Audio Jungle.
ಏನಾಗಿದೆ ಅಂದರೆ, ಮುಂಚೆ ಇದೆಲ್ಲ ಮಾಮೂಲಾಗಿತ್ತು. ಇವಾಗ ಏನಾಗಿದೆ ಅಂದರೆ, ಇವ್ರು ಸ್ವಲ್ಪ ಹೈಟ್ ಮಾಡಿದ್ದಾರೆ, ನೀರೆಲ್ಲ ಎಲ್ಲ ಮನೆಗೆ ಹೋಗಿ ಇದಾಗಿದೆ. ಎಲ್ಲಿ ಹೋಗ್ಬೇಕು ಅಂದರೆ ಅಲ್ಲಿ ಹೋಗಿದ್ರೆ ಸಾಕು ನಮಗೇನು ಅವ್ರದ್ದು ಇವ್.
ಕೆ ಈಗ ಸಮತಾ ಸೈನಿಕ ದಳದ ರಾಜ್ಯದ ಸಂಘಟನೆ ಕಾರ್ಯದರ್ಶಿ ಮುಳುಬಾಗಲ್ ಕುಮಾರ್ ಅಂತ ಹೇಳ್ಬಿಟ್ಟು, ಈಗ ಮುಳುಬಾಗಲ್ ತಾಲೂಕು ಕಸ್ಬಾ ಟೌನ್ಗೆ ಸಂಬಂಧಪಟ್ಟಿದ್ದು ಈ ಮನೆಗಳ ಕಡೆ ಮುನೇಶ್ವರ ನಗರ ಹಿಂದಿನ ರಸ್ತೆಗಳು ಇವೆಲ್ಲ ರಚನೆ ನೀರು ಎಲ್ಲ ಸೋಮಾಸ್ಪಳ್ಳಿ ಕೆರೆಯಿಂದ ಮುಳುಬಾಗಲ್ ಏನು ದೊಡ್ಡ ಕೆರೆಗೆ ಹೋಗ್ತಾ ಇದ್ದಿದ್ದು ಕಾಲುವೆ ಇದ್ದಿದ್ದು.
ನೀನು ಹೇಳೋಗಿದ್ರೆ. ಮೇಡಮ್, ಬಿಲ್ಡಿಂಗ್ ಸೇಫ್ಟಿ ಇದೆಯಾ? ವಾಟರ್ ಸ್ಟೋರೇಜ್ ಆಗ್ತದೆ.
ಈಗ ಯಾರೋ ನಗವಾರು ರಾಜಣ್ಣ ಅಂತೆ ಅವರು ಈ ರಸ್ತೆನ ಹೈಟ್ ಮಾಡಿ ನೀರುಗಳು, ಚರಂಡಿಗಳು ಮತ್ತು ಟಾಯ್ಲೆಟ್ ರೂಮ್ಗಳು ಎಲ್ಲ ಆಚೆ ಬಂದು ಇಲ್ಲಿ ಇದೇ ಮುನೇಶ್ವರ ನಗರದಲ್ಲಿ ಅಂಗನವಾಡಿ ಕೇಂದ್ರ ಇರುತ್ತೆ.
ಗೌರ್ಮೆಂಟ್ ರೋಡ್ ಅಲ್ಲ, ಆ ಕಡೆಯಿಂದ ಇದೆ ರೋಡು. ನಮ್ಮ ರೋಡ್ ಆ ಕಡೆಯಿಂದನೇ. ಒಂದು ಅದ ನೀರು ಮಳೆ ಬಂದರೆ ಕೆರೆ ಮ ಕೋಡಿ ಹೋಗುತ್ತಲ್ಲ, ಆ ನೀರೆಲ್ಲ ಬಂದು ಅಲ್ಲಿ ಬರುತ್ತೆ.
ಆ ಕೇಂದ್ರಕ್ಕೆ ಸಂಬಂಧಪಟ್ಟಿದ್ದ ಒಂದು ಬಾವಿ ಕೂಡ ಅದರಲ್ಲಿ ಮುಚ್ಚಿ ಅದೇ ನೀರೇ ಆ ಮಕ್ಕಳಿಗೂ ಈಗ ಬರ್ತಾಯಿದೆ.
ಬಕೆಟ್ ಇಕ್ಕಿದ್ದೀವಿ ನೋಡಿ, ಅಲ್ಲಿವರೆಗೂ ಬರುತ್ತೆ.
ಮತ್ತು ಈ ಮುನೇಶ್ವರ ನಗರಲ್ಲಿ ಯಾವುದೋ ನಗರಸಭೆಗೆ ಸಂಬಂಧಪಟ್ಟಿದ್ದು ವಾಟರ್ ನೀರು ಯಾವುದೂ ಬರ್ತಾಯಿಲ್ಲ. ಅವರವ್ರ ಮನೆಗಳಿಗೆ ಅವರು ಬಾವಿ ಹೊಡ್ಕೊಂಡಿದ್ದಾರೆ. ಅದು ಆ ನೀರನ್ನೇ ಅವ್ರಿಗೆ ಎಲ್ಲ ಕುಡಿತಾ ಇದ್ದಾರೆ. ಪ್ಲಸ್ ಈಗ ಈ ಹೈಟು ನೆಲ ಮಣ್ಣು ಹೊಡೆಸಿರೋದ್ರಿಂದ ಇದೆಲ್ಲ ನೀರು ಸಮುದ್ರ ಆದಂಗೆ ಆಗಿಬಿಟ್ಟಿದೆ. ಈ ಮನೆಗಳಿಗೆ ನೀರು ಇದು ಕೂಡ ಜೋಕ್ ಮಾದಿರಿ ಹೊಡೆದು ಗೋಡೆಗಳೆಲ್ಲ ಕುಸಿ ಬೀಳ್ತಾ ಇದೆ. ಈಗ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ, ತಹಸೀಲ್ದಾರ್ ಮೇಡಮ್ ಹತ್ರ ನಾನು ಮಾತಾಡಿದೆ, ಕಮಿಷನರ್ ಹತ್ರನೂ ಮಾತಾಡಿದೆ. ಯಾರಿಗೇನು ಮಾತಾಡಿದ್ರು ಮನೆಗೆ ಬೀಳೋವರೆಗೂ ಅವರು ಬರೋಂಗಿಲ್ಲ. ಕಾನೂನು ಪಾಲನೆ ಅವ್ರು ಯಾರೂ ಮಾಡ್ತಾಯಿಲ್ಲ. ಈಗ ಅಂಗನವಾಡಿಗಳಿದೆ, ಈ ಇದಕ್ಕೆ ಸಂಬಂಧಪಟ್ಟ ಎಷ್ಟೋ ಜನ ಅವರು ಫೋನ್ ಮುಖಾಂತರ ಎಲ್ಲರೂ ತಿಳಿಸಿದ್ರು ಕೂಡ ಅವರು ಸಾಲ್ವ್ ಮಾಡ್ತಾಯಿಲ್ಲ. ಈಗ ಮೋಡ ಯಾವಾಗಲೂ ಮಳೆ ಬೀಳ್ತಾನೇ ಇದೆ. ಈಗ ಮನೆಗೆ ಒಳಕ್ಕೆ ಬಾಗಿಲು ಗಂಟ ಹೋಗ್ತಾಯಿದೆ, ಅವ್ರು ಬರೋಕ್ಕೂ ಆಗ್ತಾಯಿಲ್ಲ. ಫೋನ್ ಮುಖಾಂತರ ಹೇಳಿದರೆ ಅವರು ಈ ಸ್ಪಾಟ್ಗೆ ಬರಲಿಲ್ಲ. ನಾವು ಈಗ ತಹಸೀಲ್ದಾರ್ ಮೇಡಮ್ ಹತ್ರ ಹೋಗಿದ್ವಿ. ಈಗ ಹೋಗಿ ಈ ಥರ ಮಾತಾಡೋಣ ಅಂತ ಹೋದರೆ ಅವರು ಸಿಗ್ತಾಯಿಲ್ಲ. ಈಗ ದಯವಿಟ್ಟು ಇದು ಯಾವುದೇ ಈ ನೀರನ್ನು ಚರಂಡಿ ಕಾಲುವೆ ಮಾಡಿ ಇದ್ರ ಮುಖ ಇದು ನೀರು ಬಿಟ್ಟರೆ ಮಾತ್ರನೇ ಇದು, ಇಲ್ಲಾಂದರೆ ಇದು ಮಾಡಿಲ್ಲ ಪಕ್ಷಕ್ಕೆ ನಮ್ಮ ಸಂಘಟನೆ ಹೋರಾಟ ಹೋರಾಟ ಹಿಂದಿನ ದಿನಗಳಲ್ಲಿ ನಾವು ಹೋರಾಟ ಹಮ್ಮಿಕೊತೀವಿ. ಮತ್ತು ನಮ್ಮ ಸಿ ಡಿ ಪಿ ಕಚೇರಿಯಿಂದ ನಮ್ಮ ಭಾರತಿ ಬಾಯಿ ಮೇಡಮ್ಮು ಅವರು ಬಂದಿರ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ನೀವು ಮಾಹಿತಿ ಹಾಕ್ಬೇಕು ಮೇಡಮ್, ಒಂದು ರಿಪೋರ್ಟ್ ಹಾಕಬೇಕು. ಅಲ್ಲಿ ಏನಾಗ್ತಾಯಿದೋ ಆ ನೀರು ಒಂದು ಸ್ವಲ್ಪ ನೀವು ಚೆಕ್ ಮಾಡಿರಿ. ಈಗ ಅಲ್ಲಿಗೆ ಬೇಕಾದ ಅಂಗನವಾಡಿ ಕೇಂದ್ರ ಹತ್ರ ಮತ್ತು ಅಂಗನವಾಡಿ ಕೇಂದ್ರ ಅಂತ ಬೋರ್ಡ್ ಸಮೇತನೂ ಹಾಕಿರೋದಿಲ್ಲ, ಒಂದು ಸ್ವಲ್ಪ ಬೋರ್ಡ್ ಹಾಕ್ರಿ, ಬೋರ್ಡ್ ಹಾಕ್ರಿ. ಆ ನಗರಸಭೆಗೆ ಒಂದು ಲೆಟ್ರ್ ಹಾಕ್ರಿ, ಇಮ್ಮಿಡಿಯೇಟ್ಲಿ ಬಂದು ಆ್ಯಕ್ಷನ್ ಮಾಡಲಿ. ಯಾಕಂದರೆ ಮಕ್ಕಳು ಆ ನೀರನ್ನು ಕುಡಿಯೋಕ್ಕಾಗೋದಿಲ್ಲ ಅಲ್ಲ ಮೇಡಮ್, ಕುಡಿಯೋದು ಅದೇ ಆದರೆ ಬಳಸೋದೆಲ್ಲ ಈ ನೀರು ಕಣೆ ಹೋಗುತ್ತೆ. ಇಲ್ಲ ಈಗೆಲ್ಲ ಅದು ಹೋಗ್ತಾ ಇದೆ, ಈಗ ಈ ಮನೆಗಳಿಗೆಲ್ಲನೂ ಅದೇ ಹೋಗ್ತಾ ಇದೆ. ಹಾಕಿ ಇದು ಮಾಡಿರಿ. ಈಗ ನಮ್ಮ ಮಾತನ್ನು ಮುಗಿಸ್ತೀವಿ. ನಮ್ಮ ರವಿ ಇದ್ದಾರೆ, ಅವರು ಸ್ವಲ್ಪ ಎರಡು ಮಾತುಗಳನ್ನು ಮಾತಾಡಬೇಕು.